ನಮ್ಮ ಸ್ಪೀಕರ್ ಸಾಹೇಬರು ಒಂಬತ್ತುವರೆಗೆ ನಮ್ಮನ್ನ ಕರೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಹನ್ನೊಂದು ಗಂಟೆ ಕರೀತಾರೆ ಅಂತ ನಾವು ಲೆಕ್ಕಾಚಾರ ಹಾಕೊಂಡಿದ್ದು. ಹನ್ನೊಂದು ಗಂಟೆ ಲೆಕ್ಕಾಚಾರ ಹಾಕೊಂಡು ಕರ್ಕೊಂಡಿದ್ದು. ನಮ್ಗೇನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೊಡ್ತೀವಿ ಅಂತ ಚಾಕ್ಲೇಟ್ ಕೊಟ್ಬಿಟ್ಟು ಒಂಬತ್ತುವರೆ ಗಂಟೆಗೆ ಬಾ ಅಂದ್ರು. ಎಲ್ಲೆಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ, ಅದಕ್ಕೋಸ್ಕರ ಎಲ್ಲರೂ ಅಲ್ಲಿದ್ದಾರೆ. ತಮ್ಮ ಬಯಕೆಯಂತೆ ನಮ್ಮ ಬಸವಣ್ಣವ್ರನ್ನ ವಿಶ್ವಗುರು, ನಮ್ಮ ಏನು ಒಂದು ಅಂಬಾಸಿಡರ್ ಅಂತ ನಾವೇನು ಮಾಡಿದೀವಿ, ಆ, ನಾಯಕ ಅಂತ ಮಾಡಿದೀವಿ, ಅದ್ರ ಒಂದು ಚಿತ್ರ, ಭಾವಚಿತ್ರ ಬಿಡುಗಡೆ ಮಾಡಿ ಎಲ್ಲ ನಿಮ್ ಕಚೇರಿಗಳಲ್ಲಿ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಅದ್ರ ಕಾರ್ಯಕ್ರಮ ನಡೀತಾ ಇದೆ, ದಯವಿಟ್ಟು ಕ್ಷಮಿಸಿ.
ಶ್ರೀ ಪ್ರಿಯಾಂಕ ಖರ್ಗೆ,
ಈಗ ಆ ಕಾರ್ಯಕ್ರಮಕ್ಕೆಲ್ಲ ನಾವೆಲ್ಲ ಹೋಗ್ಬೇಕಾಯ್ತಲ್ಲ, ನೀವು ಒಂಬತ್ತುವರೆಗೆ ಹಿಂಗ್ ಕರೆದ್ಬಿಟ್ಟು
ಶ್ರೀ ಪ್ರಿಯಾಂಕ ಖರ್ಗೆ ಅವರು,
ಏನ್ ಮಾಡ್ತಾರೆ ಸ್ಪೀಕರ್ ಅವರು?
ಅಲ್ಲ ಅಲ್ಲ ನಾವು ನೆನ್ನೆ ಎಲ್ಲ ಹೇಳಿದಿರಿ, ನಾವು ಅವ್ರು ಎಷ್ಟು ಹೇಳಿದ್ರು ಅವ್ರೇನೋ ಬೆಳಗ್ಗೆ ಟ್ರೀಟ್ಮೆಂಟ್ ಹೋಗ್ತಾರಂತೆ, ಬಿಡ್ತಾರೆ, ಬೇಗ ಕರೆಯೋದು
ಶ್ರೀ ಶ್ರೀ ಪ್ರಿಯಾಂಕ ಖರ್ಗೆ.
ಅಲ್ಲ ಮಾನ್ಯ ಅಧ್ಯಕ್ಷ, ಉಪಮುಖ್ಯಮಂತ್ರಿಗಳನ್ನ ಕತ್ತಲಲ್ಲಿ ಇಟ್ಟು ನೀವು ಈ ತರ ಟೈಮಿಂಗ್ ಫಿಕ್ಸ್ ಮಾಡಿ
ಅಂತ ಅರ್ಥ ಅಂತ. ನಾವು ಇದಕ್ಕೆ ಹೋಗ್ಬೇಕಾಯ್ತು, ಎಲ್ಲರೂ ಹೋಗ್ಬೇಕಾಯ್ತು ಜನಜ್ಯೋತಿ.
ಆಯ್ತು, ಈಗ
ಉಪಮುಖ್ಯಮಂತ್ರಿಗಳೇ ಗೊತ್ತಿಲ್ಲ ಟೈಮಿಂಗ್ ಫಿಕ್ಸ್ ಮಾಡಿರೋದು ಅಂತಂದ್ರೆ ಅವ್ರನ್ನ ಕತ್ತಲಲ್ಲಿ ಇಟ್ಟು ಹಿಂಗ ಅಧಿವೇಶನ ನಡೆಸೋದು ಹೆಂಗೆ?
ಅಲ್ಲ, ಟೈಮ್ ಟೈಮ್ ಉಳಿತಾಯ ಆಗ್ಬೇಕಾದ್ರೆ ಬೇಗ ಮಾಡುದು. ನೀವು ಈ ರೀತಿ ಮಾತ್ರ ಟೈಮ್ ಆಯ್ತು. ನಿನ್ನೆ ನಿನ್ನೆ ಬಿ ಎಸ್ ಸಿ ಮೇಲೆಲ್ಲ.
ನಾಳೆಯಿಂದ ಹನ್ನೊಂದು ಗಂಟೆಗೆ.
ಶರಣಪ್ಪ ದರ್ಶನ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.